Is an handicap. ಅವ್ನು ಆ್ಯಕ್ಚುಲಿ ಭಿಕ್ಷೆ ಬಿಡ್ದೇನೆ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡು ಅಷ್ಟು ಜನಕ್ಕೆ ಕೆಲಸ ಕೊಟ್ಟವನಲ್ಲ, ಗ್ರೇಟ್ ತಾನೆ. ಅವ್ನು ಹುಡ್ಕೊಂಡಾಗ ನಾವೆಲ್ಲ ನಾವು ಅಲ್ತಿದ್ರೆ ಅವ್ನು ಇನ್ನೊಂದಷ್ಟು ಜನಕ್ಕೆ ಸ್ಫೂರ್ತಿ ಆಗ್ತಾನೆ.
ನನಗೊಂದು ಆಸೆ ಏನಂದ್ರೆ ಸರ್, ನನ್ನ ಅಂಗಡಿ ಹತ್ರ ಅವ್ರು ಬರಬೇಕು ಅಂತ ನಾನೊಂದು ತುಂಬ ಆಸೆ ಇದೆ. ಅದಕ್ಕೆ ಕಾಯ್ತಾ ಇದ್ದೀನಿ ಸರ್ ನಾನು.
ಸಂಜೆ ಆದ್ರೆ ಒಂದಷ್ಟು ನಾನ್ ವೆಜ್ ಪ್ರಿಯರಿಗೆ ಕಬಾಬ್ ತಿನ್ಬೇಕು ಅಂತ ಅನ್ಸುತ್ತೆ, ಅದೇ ವೆಜ್ ಅವ್ರಿಗೆ ಸ್ನ್ಯಾಕ್ ತಿನ್ಬೇಕು ಅಂತ ಅನ್ಸುತ್ತೆ. ಹಂಗಾಗಿ ಒಂದ್ ಒಳ್ಳೆ ಸ್ನ್ಯಾಕ್ ತಿನ್ನೋಣ ಅಂತ ಈ ಒಂದು ಸಂಜೆ ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ತೋರಿಸ್ತೀನಿ, ಫಾಲೋ ಮಾಡಿ. ಸೊ ಇವಾಗ ನಾನು ಬಂದಿರುವಂತದ್ದು ಸಂಜೆ ಒಳ್ಳೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದಿದ್ದು ಎಲ್ಲಿ ಅಂತ ಅಂದ್ರೆ ಇದು Hotte Paadu Chats. ಸದ್ಯಕ್ಕೆ ಇಲ್ಲಿ ಬಂದಿದ್ದೀನಿ. ಹೆಸರೇ ಯೂನಿಕ್ ಆಗಿದೆ, ಬಟ್ ಚಾಟ್ಸ್ ಕೂಡ ಅಷ್ಟೇ ಯೂನಿಕ್ ಆಗಿರುತ್ತೆ. ಯಾಕೆ ಅಂತ ಅಂದ್ರೆ ಎಲ್ಲೂ ಸಿಗದೆ ಇರುವಂತ ಚಾಟ್ಸ್ ಇಲ್ಲಿ ಸಿಗುತ್ತೆ. ಅದರಲ್ಲೂ ಎರಡು ವೆರೈಟಿ ಆಫ್ ಡಿಫ್ರೆಂಟ್ ಚಾಟ್ಸ್ ಸಿಗುತ್ತೆ. ಅದರಲ್ಲೂ ಕೂಡ ಒಂದ್ 2 ತಿಂಗಳಿಂದ D Boss ಅಭಿಮಾನಿಗಳ ಬಾಯಲ್ಲಿ ಈ ಒಂದು ಹೊಟ್ಟೆಪಾಡು ಅನ್ನೋ ಚಾಟ್ಸ್ ತುಂಬಾನೇ ಬರ್ತಾ ಇದೆ. ಸಿಕ್ಕಾಪಟ್ಟೆ ಒಂದಷ್ಟು ಬೋಣಿ ಆಗ್ತಾ ಇದೆ. ಒಂದೊಳ್ಳೆ ಚಾಟ್ಸ್ಗಳೇನಿದೆಯಲ್ಲ, ಪಾನಿಪುರಿಗಳ ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ ಅಂತ ಕೇಳ್ಪಟ್ಟೆ. ಬಟ್ ಈಗ ನಾನು ಕೂಡ ಅದನ್ನ ತಿಂದು ಟೇಸ್ಟ್ ಹೇಳ್ತೀನಿ. ಅಂಡ್ ಈ ಒಂದು ಚಾಟ್ಸ್ ನ ಮಾಲೀಕರನ್ನು ಕೂಡ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಪಿಸೋಡ್ ನ ನೋಡ್ತಾ ಹೋಗಿ.
ಸರ್ ನಮಸ್ತೆ, ನಮ್ಮ ಹೆಸರು ವೀರೇಶ್ ಅಂತ ಅಂದ್ಬಿಟ್ಟು. Hotte Paadu Chats 2021ರಲ್ಲಿ ಓಪನ್ ಆಗಿದ್ದೆ ಸರ್. ಅವಾಗಿಂದನೂ ಇಲ್ಲೇ ಗಾಡಿಯಲ್ಲೇ ಮಾಡ್ತಾ ಇದ್ದು. ಫಸ್ಟ್ ಬಿಫೋರ್ ಕೋವಿಡ್ ಮುಂಚೆ ಅಂಗಡಿ ಮಾಡ್ಕೊಂಡಿದ್ದೆ. ಅವಾಗ ಕೋವಿಡಿಂದ ಲಾಸ್ ಆಯಿತು ಸರ್. ಅದಾದ್ಮೇಲಿಂದ ಇದು ಫುಟ್ಪಾತ್ ಮೇಲೆ ಈ ಥರ ಕಾನ್ಸೆಪ್ಟ್ ಮಾಡಿದೆ ಸರ್. ಸರ್ ಇದೇ ಡಿಪಾರ್ಟ್ಮೆಂಟಲ್ಲೇ ಇದ್ನಲ್ಲ ಸರ್, ಅವಾಗ ಹೋಟ್ಲ್ ಮಾಡ್ಕೊಂಡಾಗ ಅಲ್ಲಿ ಇದೇ ಮಾಡ್ತಾ ಇದ್ದೆ. ಅವಾಗ ಡೈರೆಕ್ಟಾಗಿ ಓನರ್ ಆಗಿದ್ದೆ. ಇವಾಗ ಓನರ್ ಕಮ್ ಕೆಲಸಗಾರ ಆಗಿದ್ದೀನಿ sir. Sir before D Boss ಹೇಳೋಕ್ಕಿಂತ ಮುಂಚೆ ಮೀಡಿಯಮ್ ಆಗಿ ನಡೀತಾ ಇತ್ತು. D Boss ಹೇಳಿದ ಮೇಲೆ ತುಂಬ ಚೆನ್ನಾಗಿದೆ ಸರ್. ನನ್ನ ಅಭಿಮಾನಿಗಳೇ ನನ್ನ ಸೆಲೆಬ್ರಿಟಿಗಳು ಅಂತ ಹೇಳಿದ್ದಾರೆ, ಅದು ದೊಡ್ಡ ವಿಷಯ ಅಲ್ಲ ಸರ್. ಅಂಥದ್ರಲ್ಲಿ ಅಂಥ ದೊಡ್ಡ ವ್ಯಕ್ತಿ ನಮ್ಮ ಅಂಗಡಿನ ಗುರುತಿಸಿದಾರಲ್ಲ, ಅದು ಹೆಮ್ಮೆ ವಿಷಯ ಸರ್. ಬೇಲ್ ತೊಳಿ, ಯಾಕಂದ್ರೆ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಾ ಇರೋ ವ್ಯಕ್ತಿ ಸರ್ ಅವರು. ಕಾಣದ ಕೈಗಳು ಎಲ್ಲೆಲ್ಲೋ ಕೆಲಸ ಮಾಡ್ತದೆ. ಬಟ್ ಸರ್ ತೊಳಿ ಮಸಾಲೆ ಅಣ್ಣ, ಮಸಾಲೆ ತೊಳೆ ಸರ್. ನಾನು ಫಸ್ಟ್ ಒಂದು 100 ಪ್ಲೇಟ್ ಸೇಲ್ ಮಾಡ್ತಾಯಿದ್ದೆ, ಇವಾಗ 200 ಪ್ಲೇಟ್ ಸೇಲ್ ಮಾಡ್ತೇನೆ. 100 ಪ್ಲೇಟು D Boss ಅಭಿಮಾನಿಗಳೇ ಜಾಸ್ತಿ ಆಗಿರೋದು ಸರ್. ಮಾತಾಡ್ಸ್ತಾರೆ ಸರ್, ನಾನು D Boss ಅಭಿಮಾನಿನೇ ಅಂತ ಹೇಳ್ತಾರೆ. ಅವು ತುಂಬ ಖುಷಿ ಆಗುತ್ತೆ ಸರ್. ತಿಂದಾದ್ಮೇಲೆ ಚೆನ್ನಾಗಿತ್ತಣ್ಣ, ಅವ್ರು ಹೇಳಿದ್ದಕ್ಕೆ ಹುಡ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳ್ತಾರೆ. ಅವಾಗ ನಮಗೆ ಖುಷಿ ಆಗುತ್ತೆ ಸರ್. ಸರ್ ಎಲ್ಲ ಕಡೆಗೂ ಮಸಾಲೆ ಪುರಿ ಪಾನಿಪುರಿ ಸಿಕ್ಕೇ ಸಿಗುತ್ತೆ. ನಮ್ಮಲ್ಲಿ ಬಂದ್ಬಿಟ್ಟು ಬುಟ್ಟಿ ಚಾಟು ಮತ್ತೆ ಪಾಪಡಿ ಚಾಟ್ ಅಂತ ಸ್ಪೆಷಲ್ ಆಗಿ ನಾವೇ ರೆಸಿಪಿ ರೆಡಿ ಮಾಡಿಕೊಂಡು ಯುನಿಕ್ ಆಗಿರೋ ಐಟಮ್ನ ರೆಡಿ ಮಾಡಿದ್ದೀನಿ ಸರ್. ನನಗೊಂದು ಆಸೆ ಏನಂದ್ರೆ ಸರ್, ನನ್ನ ಅಂಗಡಿ ಹತ್ರ ಅವ್ರು ಬರಬೇಕು ಅಂತ ನಾನೊಂದು ತುಂಬ ಆಸೆ ಇದೆ. ಅದಕ್ಕೆ ಕಾಯ್ತಾ ಇದ್ದೀನಿ ಸರ್ ನಾನು ಕಾಯ್ತಾ ಇದ್ದೀನಿ. ಮೊನ್ನೆ ಅವರು D Boss ಬರ್ತಡೆಗೆ ಇಲ್ಲೇ ಆಚರಣೆ ಮಾಡಿದ್ವಿ ನಾವು. 1000 ಜನಕ್ಕೆ ಅನ್ನದಾನ ಮಾಡಿದ್ವಿ ಸರ್.
ಬಟ್ ಅವ್ರಿಗೆ ನಾನು ಹೇಳಿಲ್ಲ, ಮಾಡ್ತಾ ಇದ್ದೀನಿ ಅಂತಲೂ ಹೇಳಿಲ್ಲ. ತಂದೆ ತಾಯಿ ಎತ್ತು ಹೊತ್ತು ಸಾಕಿ ಬೆಳೆಸಿರ್ತಾರೆ, ಎಲ್ಲಾಗಿ ಚೆನ್ನಾಗಿದ್ರು ಮನೇಲಿ ಕುಂತ್ಕೊಂಡ್ರೆ ಈಗ ಅವರು 25-30 ವರ್ಷ ಗಂಟ ಅವ್ರನ್ನ ಸಾಕಿರ್ತಾರೆ. ಅದಾದ್ಮೇಲೂ ಸುಮ್ಮನೆ ಕುಂದಿರ್ತಾರೆ ಅಂದ್ರೆ ತಂದೆ ತಾಯಿಗೆ ಎಷ್ಟು ದುಃಖ ಆಗುತ್ತೆ ಸರ್ ಅಲ್ವಾ? ಇಷ್ಟು ದೊಡ್ಡವನಾಗಿ ಮಗನೂ ದುಡಿದ್ಬಿಟ್ಟು ನಮ್ ಸಾಕ್ತಾನೆ ಅಂತ ಇದು ಮಾಡಿದ್ವಿ. ಬಟ್ ಆದ್ರೂ ನಮ್ಮನ್ನ ನಾವು ನೋಡ್ಕೊಂತಾ ಇಲ್ಲ ಅಂತ ಅವ್ರಿಗೆ ಫೀಲಿಂಗ್ ಆಗುತ್ತೆ ಸರ್. ಅವ್ರಿಗೆ ಗಿಲ್ಟಿ ಕಾಳಕ್ಕಿಂತ ಮುಂಚೆ ಇವರು ಏನಾರ ಒಂದು ಮಾಡ್ಲಿ ಸರ್. ದುಡಿತಾ ಇದ್ರೆ ಸರ್ ಎರಡೇ ಆಪ್ಷನು, ಒಂದು ಅನುಭೋಗ, ಇನ್ನೊಂದು ಜಯ ಸರ್. ಎರಡೇ. ಒಂದು ಗೆದ್ರೆ ಇತಿಹಾಸ, ಸೋತ್ರೆ ಅನುಭೋಗ ಆಗುತ್ತೆ. ಎರಡೇ ಆಪ್ಷನ್ ಅಲ್ವಾ ಸರ್? ಏನಾರ ಒಂದು ಮುಂದೆ ಸರ್. ಈಗ ಗೆದ್ರೆ ನಮ್ಮಂಥವ್ರು 4 ಜನಕ್ಕೆ ಕೆಲಸ ಕೊಡ್ಬೋದು, ಸೋತ್ರೆ ಸರ್ ಬುಟ್ಟಿ ಸರ್ ತಗೊಳ್ಳಿ, ಸೋತ್ರೆ ಮತ್ತೊಂದು ಪ್ರಯತ್ನ ಮಾಡ್ಬೋದು.
ಇಲ್ಲಿ ಆ್ಯಕ್ಚುಲಿ ಇವ್ರದ್ದು ಸ್ಪೆಷಲ್ ಬಂದು ಲೈಕ್ ಬುಟ್ಟಿ ಚಾಟ್ ಅಂತ ಮಾಡ್ತಾರೆ. That's so awesome, like everyone must try it. Yeah, ಚೆನ್ನಾಗಿರುತ್ತೆ, ಎಲ್ಲ ವೆರೈಟೀಸು ಚೆನ್ನಾಗಿರುತ್ತೆ. ಅದ್ರಲ್ಲಿ ನಂಗೆ ತುಂಬ ಇಷ್ಟ ಆಗೋದ್ರೆ ಬುಟ್ಟಿ ಚಾಟ್ ಇಷ್ಟ ಆಗೋದು ನನಗೆ. Like, yeah, that's the taste and yeah, D Boss has suggested something like that. Yeah, it's nice. ಅವರು ಅಷ್ಟು ಲೈಕ್ ಅವ್ರು ಅದನ್ನ ವೀಕ್ನೆಸ್ ಆಗಿ ತೊಗೊಂಡಿಲ್ಲ. Like, he has took it as a challenge and he has taken it ಅಂತ ನಾವು ಸಪೋರ್ಟ್ ಮಾಡಬೇಕು.
ಸರ್, ಇಲ್ಲಿ ತುಂಬ ಟೈಪ್ ಚಾಟ್ ಮಾಡ್ತಾರೆ. ಅದರಲ್ಲಿ ಬೋಟಿ ಚಾಟ್ಸ್ ಅಂದರೆ ತುಂಬ ಇಷ್ಟ ನನಗೆ. ಯಾಕಂದ್ರೆ ರೆಗ್ಯುಲರ್ ಬರ್ತಾ ಇರ್ತೀವಿ. ಆಮೇಲೆ D Boss ಹೇಳಿದ್ಮೇಲಂತೂ ತುಂಬ ಜನ ಬರ್ತಾವ್ರೆ, ತುಂಬ ಚೆನ್ನಾಗಿದೆ. ಬಟ್ ನಮಗೂ ತುಂಬ ಇಷ್ಟ ಆಗ್ತಿದೆ.
ನಾನು ಯಾವತ್ತೂ ಇಲ್ಲಿಗೆ ಬಂದಿರಲಿಲ್ಲ. ನಮ್ಮ ಮಗಳು ಮತ್ತೆ ನಮ್ಮ ಮಿಸ್ಸಸ್ಸು ಎಲ್ಲ ಬಂದಿದ್ರಂತೆ. ಅವ್ರ ಜೊತೆನಲ್ಲಿ ಒಂದ್ಸರಿ ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ನನಗೆ ಇಲ್ಲಿ ಬಂದು ನೋಡಿದ ತಕ್ಷಣ ನನಗೆ ಭಾಳ ಖುಷಿ ಆಯಿತು. ಒಬ್ಬರು ಹ್ಯಾಂಡಿಕ್ಯಾಪ್ಟ್ ನಡೆಸ್ತಾ ಇದ್ದಾರೆ. I am very happy. ಅವ್ರಿಗೆ ಸಪೋರ್ಟಿವ್ ಆಗಿರ್ಬೇಕು ನಾವು ಯಾವಾಗ್ಲೂ. ಅಂಥವ್ರ ಜೀವನನ ನಡೆಸೋದಕ್ಕೆ ನಾವು ಸಹಕಾರಿ ಇದು ಮಾಡಬೇಕು, ಸಹಕರಿಸ್ಬೇಕು. ಅದು ನನಗೆ ಹ್ಯಾಪಿ.
ಸೊ ಇದು ಬುಟ್ಟಿ ಚಾಟ್ಸ್, ಇಲ್ಲಿನ most favourite and D Boss recommend ಮಾಡಿರುವಂಥ ಚಾಟ್ಸ್. ಸೊ ಇದು ಸದ್ಯಕ್ಕೆ ನನ್ನ ಕೈಲಿದೆ, ತಿಂದು ಟೇಸ್ಟ್ ನೋಡೇ ಬಿಡೋಣ. ಬಟ್ ಹಿಂದೆ ಸರಿ ಹಾಕೋಬೇಕು ಇದನ್ನ. ಸಖತ್ತಾಗಿದೆ, ಮೋಸ್ಟ್ ಕ್ರಿಸ್ಪಿ ಇದು. ಇದರಲ್ಲಿ ಸ್ವೀಟು, ಮೊಸರು, ಖಾರ, ಈರುಳ್ಳಿ, ಶೇಂಗಾ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಸಖತ್ ಕ್ರಿಸ್ಪಿಯಾಗಿದೆ. ಇದು ಪಾಪಡಿ ಚಾಟ್ಸ್ ಅಂತ. ಸೊ ಖಾರ, ಸ್ವೀಟ್ ಎಲ್ಲವೂ ಕೂಡ ಇದೆ ಮಿಕ್ಸ್. ಸೊ ಇದನ್ನ ತಿನ್ನಕ್ಕಿಂತ ಮುಂಚೆ ಫುಲ್ ಮಿಕ್ಸ್ ಮಾಡ್ಬೇಕಂತೆ ರೆಕಮೆಂಡ್ ಮಾಡ್ತಾ ಇದಾರೆ ಅಲ್ಲಿಂದನೇ. ಸಖತ್ತಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ತಿಂದ್ರೆ ಹೇಳಿದ್ನಲ್ಲ, ಎಲ್ಲ ರೀತಿಯ ಸಮ್ಮಿಶ್ರಣ, ಖಾರ ಇದೆ, ಸ್ವೀಟ್ ಇದೆ,
ಪಾಪಡಿ ಒಂದು ಹಾಕೊಡ್ತೀನಿ ತೊಳೆ ಮೇಡಮ್, ತೊಳೆ.
ಸಖತ್ತಾಗಿದೆ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು.
ಸರಿ, ಓಕೆ ಗುರುಗಳೇ.
ಸೊ D Boss recommend ಮಾಡಿರೋದಕ್ಕೆ ಒಂದಷ್ಟು ಜನ ಬರ್ತಾ ಇದಾರೆ.
ಹೌದು ಸರ್, ಹೌದು.
ಸೊ ಇನ್ನೂ ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಹೇಳ್ತಾ ಒಂದು ಒಳ್ಳೆ ಸ್ನ್ಯಾಕ್ಸ್ ಕೊಟ್ಟಿದ್ರೆ.
Thank you sir,
Thank you so much.
thank you sir, thank you.
Yes, ಬರ್ತೀನಿ, ಬಾಯ್, ಒಳ್ಳೇದಾಗಲಿ.
ಬನ್ನಿ ಸರ್. ಓಕೆ.
ಸೊ ಫೈನಲಿ ಸಖತ್ತಾಗಿರೋ ಈವ್ನಿಂಗ್ ಅಂತೂ ಮುಗೀತು ಚಾಟ್ಸ್ ತಿನ್ನುವ ಮೂಲಕ. ಅಂಡ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಎಲ್ಲಿದೆ ಅಂತಾನೆ ಹೇಳಿಲ್ಲ. ಸೊ ಇದು ಬಂದ್ಬಿಟ್ಟು ಜಾಗ ನಾಗರಬಾವಿ. ಇಲ್ಲಿ ಬೈಟು ಕೆಫೆ ಇದೆ, ಅದ್ರ ಆಪೋಸಿಟ್ ನಿಮ್ಗೆ ಬೈಕ್ ಕೆಫೆ ಇದೆ. ಸೊ ಅಲ್ಲೇ ಈ ಒಂದು ಚಾಟ್ಸ್ ಇರುವಂತದ್ದು Hotte Paadu Chats. ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಗೂಗಲ್ ಮ್ಯಾಪ್ ಅಲ್ಲೇ Hotte Paadu Chats ಅಂತ ಹೊಡೆದ್ರೆ ಸೀದಾ ಇಲ್ಲೇ ತಂದು ನಿಮ್ಮ ಕಾರು ಬೈಕು ನಡ್ಕೊಂಡು ಬರ್ಬೋದು. ಸೊ ಲೊಕೇಶನ್ ನಿಮ್ಗೆ ಗೂಗಲ್ ಮ್ಯಾಪ್ ಅಲ್ಲೇ Hotte Paadu Chats ಅಂತ ಸಿಗುತ್ತೆ. ತುಂಬಾ ಅದ್ಭುತವಾಗಿದೆ, ಒಂದು ವೆಲ್ ರೆಕಮೆಂಡೆಡ್ ಅಂತಾನೆ ಅನ್ಕೋಬಹುದು, ಹೇಳ್ಬೋದು. ನಾನು ಕೂಡ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನನಗೂ ಕೂಡ ತುಂಬಾ ಇಷ್ಟ ಆಯ್ತು ಟೇಸ್ಟ್. ಸೊ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ, ಈ ಒಂದು ಸ್ಪೆಷಲ್ ಪ್ರೋಗ್ರಾಮ್ ನಿಮಗೋಸ್ಕರ ಬರ್ತಾನೆ ಇರುತ್ತೆ, ನೀವು ವಾಚ್ ಮಾಡ್ತಾನೆ ಇರಿ. ಕಮೆಂಟ್ ಅಲ್ಲಿ ಹಾಕಿ ಅಂಡ್ ನೀವು ಕೂಡ ಬಂದು ಟೇಸ್ಟ್ ಮಾಡಿ, ಆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಹೆಂಗಿತ್ತು ಟೇಸ್ಟ್ ಅಂತ. ನಾನು ಸದ್ಯಕ್ಕೆ ಹೋಗಿ ಬರ್ತೀನಿ, ಟೈಮ್ ಆಯ್ತು. ಬಾಯ್, ಟೇಕ್ ಕೇರ್.